ಈ ಹನುಮಂತ ಕಾಪಿ ಕಾಸು ಕೊಡ್ಲಾ ಒಂದು ಲೋಟನ ಕುಡ್ದು ಹೊಲ್ತಕನ ಹೊಲ್ದ ಕಡಿಕನ ಹೋಗಿ ಬರ್ತೀನಿ ಅಂದರೆ, ನೀರಿಲ್ಲ ಸಾವ್ಕಾರ್ರೆ, ನೀರು ತತ್ತೀನಿ ಅಂತ ಊರಕ್ಕೆ ಹೋದ, ಬರಲೇ ಇಲ್ಲ ಯೋಟತ್ತಾದ್ರೂ. ಹಾಂ, ನಾನು ಯೋಟೋ ತಮ್ತ ಇಲ್ಲಿ ಕುಕ್ಕಮ್ಮನ ತಿಪ್ಪೆ ನಾನು ಬರಲಿಲ್ಲ ನನ್ನ ಜೊತೆಗೆ ಅತ್ತಾಗಿ. ಮಚ್ಚಣ ಅವತ್ತು ಮಾತಾಡ್ತಾನೆ ಅಂದರೆ ನನಗೂ ಬೇಜಾರತ್ತ. ಹಾಂ, ನೀರು ತಂದಿಕ್ಕೆ ಮಕ್ಕಾಗಲ್ಲಿ ಜಲ್ ಜಲ್ದು.
ಸಾವ್ಕಾರ್ರೇ, ಸಾವ್ಕಾರ್ರೇ!
ಯಾಕಪ್ಪ ಹಿಂಗೆ ಬಡ್ಕೊಂಬತ್ತಾ ಇದೆ ನಮ್ಮ ತಿಪ್ಪೆ? ಏನಾಯ್ತಪ್ಪ? ಏ, ಊರಾಗೆ ಯಾರನ ಟಿಕೆಟ್ ಕಿಕೆಟ್ ತಕೊಂಡ್ರ ಹೆಂಗೆ? ಹಾಂ?
ಸಾವ್ಕಾರ್ರೇ, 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 ನೀವು ಇಲ್ಲಿದ್ದೀರಾ?
ಅಯ್ಯೋ, ಮೆತ್ಗೆ ಕಣೋ, ಮೆತ್ಗೆ ಬಾ. ಏನು ಊರಾಗ ಯಾರನ ಹೋದ್ರೋ ಹೆಂಗೆ? ಯಾಕೆ ಹಂಗೆ ಅರಿಸ್ಕೊಂತ ಇದ್ಯಾ?
ಅಯ್ಯೋ ಸಾವ್ಕಾರ್ರೆ, ನಿಮ್ಗೊಂದು ವಿಷಯ ಹೇಳಕ್ ಬಂದಿದ್ದೀನಿ. ಅದರಿಂದ ನಿಮಗೆ ಸಂತೋಷ ಆಗುತ್ತೋ ದುಃಖ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಒಟ್ನಲ್ಲಿ ನನಗೂ ಒಂಥರ ಸಂತೋಷನೇ ಆ ವಿಷಯ ತಿಳ್ಕೊಂಬಂದಿರೋದಕ್ಕೆ. ನೀವು ಏನ್ ಮಾಡ್ತೀರಾ ನೋಡ್ರಿ.
ಮೊದಲು ಅದೇನು ವಿಷಯ ಅಂತಾನೆ ಹೇಳು. ಸಂತೋಷ ಪಡೋದ ದುಃಖ ಪಡೋದ ಅಂತಾನ ಆಮೇಲೆ ನಾನು ನಿರ್ಧಾರ ಮಾಡ್ತೀನಿ. ಅದೇನೋ ಅಂತಾನ ಬೊಗಳಲ್ಲ, ಅಲ್ಲಿಂದ ಅರಿಸ್ಕೊಂಬಂದೆ ಇಲ್ಗಾನ ಏನೋ ಯಾತೇನಪ್ಪ ಯಾರ್ಗ ಏನಾನ ಅಮ್ಮಂಗಾಯ್ತು ನನಗೆ ನೀನು ಅರಿಸ್ಕೊಂಡಿರೋದು ನೋಡಿರಿ. ಹಾಂ, ಏನಾತು ಹೇಳಲ್ಲ?
ಅಯ್ಯೋ ಸಾವ್ಕಾರ್ರೆ, ಅದು ಲಸ್ಮಕ್ಕ ನಿಮ್ಮ ಹತ್ರ ಇಸ್ಕೊಂಡಿದ್ದ ಸಾಲನ, ಕೆಂಚಮ್ಮ ಮಾಡಿದ ಸಾಲನ 25,000 ಮತ್ತೆ ಅದಕ್ಕೆ ಬಡ್ಡಿನೂ ಎಲ್ಲನ ಹೆಂಗ್ ತೀರ್ಸಿಳು, ಹೊಲಾನು ಮಾರಿರೋ ಥರ ಕಾಣಿಸ್ತಾ ಇಲ್ಲ ಅಂತನ ಯೋಚನೆ ಮಾಡ್ತಿದ್ರಲ್ಲ. ಅಯ್ಯಮ್ಮ ಅಷ್ಟೊಂದು ದುಡ್ಡ ಎಲ್ಲಿ ತಂದ್ಲು ಅಂತ ನನಗೆ ಚೆನ್ನಾಗಿ ಗೊತ್ತು. ಹ್ಞೂ, ನಾನು ಅದನ್ನೇ ತಿಳ್ಕೊಂಬಂದಿದ್ದೀನಿ ಈಗ.
ಹೌದೇನ್ಲ ತಿಪ್ಪಿ, ಏನ್ಲ ಹೇಳ್ತಾ ಇದ್ಯಾ? ಎಲ್ ತಂದ್ಲಂತಲ್ಲ ಅಷ್ಟೊಂದು ದುಡ್ಡ? ಹಾಂ, ಯಾರು ತಗ್ಸಂದ್ಲ ಸಾಲನ? ಇವತ್ತು ನೀನು ನನ್ನ ಜೊತೆಗೆ ಇದ್ದಿದ್ದಕ್ಕೂ ಸಾರ್ಥಕ ಆಯ್ತು ನೋಡು. ಹಾಂ, ಹೇಳು ಜಲ್ದು, ಅದು ಎಲ್ಲಿ ತಂದ್ಲಂತೆ ದುಡ್ಡ?
ಅಯ್ಯೋ ಸಾವ್ಕಾರ್ರಿ, ಯಾರ ಹತ್ರನೂ ಸಾಲ ಮಾಡಿಲ್ಲ ಅಥವಾ ಯಾವ ಹೊಲನೂ ಮಾರಿಲ್ಲ. ಆದ್ರೆ ನಿಮ್ಮ ಹತ್ರ ಕಿತ್ಕೊಂಡ್ಲಲ್ಲ ಲಸ್ಮಕ್ಕ 5 ಎಕರೆ ಜಮೀನು, ಹಾ, ಅವ್ರ ಮಾವಂದೋ ಏನೋ ಅಂತ ಹಳೆ ಪತ್ರ ಗಿತ್ರ ತಕೊಂಡ್ ಕೋರ್ಟ್ ಗಿಟ್ಟಿಗೆಲ್ಲ ಅಲ್ದಾಡ್ಸಿ ಕಿತ್ಕೊಂಡ್ಬಿಟ್ಲಲ್ಲ, ಆ ಹೊಲ್ದಾಗೆ ಸಿಕ್ಕಿರೋ ನಿಧಿ ಅಂತೆ. ನಿಧಿ ಇತ್ತಂತೆ, ಅದನ್ನ ಮಾರೋದ್ ಬೇಡ ಅಂತ ಹಂಗೆ ಇಕ್ಕೊಂಡಿದ್ರಂತೆ. ನೀವು ಯಾವಾಗ ಮನೇನ ಜಪ್ತಿ ಮಾಡ್ತಿರೋ ಅಂತ ಭಯಕ್ಕೆ ಅದನ್ನ ಮಾರಿ ನಿಮ್ ಸಾಲ ತೀರ್ಸಿರೋದಂತೆ. ಹ್ಮ್, ಏನೋ ಹೊಲ ಉಳುಮೆ ಮಾಡ್ಬೇಕಾರೆ ಸಿಕ್ಕೈತಂತೆ.
ಏನ್ಲ ಹೇಳ್ತಾ ಇದೀಯ ತಿಪ್ಪೆ? ನಿಧಿ ಸಿಕ್ಕಿ ನಿಧಿ ಎಲ್ಲ ಮಾರಿ ನನ್ನ ಸಾಲ ತೀರ್ಸಿರೋದ? ನಿಜನೇನ್ಲ ನೀನು ಹೇಳ್ತಾ ಇರೋದು? ಹಾಂ, ನನ್ನ ಹೊಲ್ದಾಗೆ ನಿಧಿ ಸಿಕ್ಕೈತಂತ?
ಅಷ್ಟೇ ಅಲ್ಲ ಸಾವ್ಕಾರ್ರಿ, ಏನೋ ಶಾಸ್ತ್ರಿಗಳು ಯಾರೋ ಹೇಳೋರಂತೆ, ಇನ್ನ ಎಲ್ಲೆಲ್ಲೋ ಐತೆ ನಿಧಿ ಹುಡುಕ್ರಿ ಅಂತನ. ಆದ್ರೆ ಹೊಲನೆಲ್ಲ ಉಳ್ಸಕ್ಕೆ ಉಳುಮೆ ಮಾಡ್ಸಕ್ ನಮ್ಮ ಹತ್ರ ದುಡ್ಡಿಲ್ಲ, ಅಗ್ಸಕ್ ಆಗಲ್ಲ ಅಂತನ ಸುಮ್ನಾಗವ್ರಂತೆ. ಅದೆಲ್ಲೈತೋ ಏನೋ, ಯಾವ ಮೂಲೆಗೈತೋ, ನಾ ಹುಡ್ಕಕ್ ಹೋಗಲ್ಲಪ್ಪ, ಸಾಕು ನಮ್ ಕಷ್ಟ ತೀರೈತೆ ಅಂತನ ಲಸ್ಮಕ್ಕ ಹೇಳ್ತಾ ಇತ್ತು.
ಹೌದಾ? ಯಾರ ಹತ್ರ ಹೇಳ್ತಿದ್ಲು? ನಿನ್ನ ಹತ್ರ ಹೇಳಿಲ್ಲ ಅಯ್ಯಮ್ಮ?
ಓ ಸಾವ್ಕಾರ್ರೆ, ನಂತ ಯಾಕೆ ಹೇಳ್ತಾಳ ಯಮ್ಮ, ನಾನು ಸರಿಯಾಗಿ ಮಾತಾಡ್ಸೋದೇ ಇಲ್ಲ. ಯಮ್ಮನ ನಮ್ಮ ಮನೆಗೆ ಬಂದಿದ್ಲು. ನನ್ನ ಹೆಂಡತಿ ಇದ್ದಾಳಲ್ಲ ಗುಲಾಬಿ, ಆ ಯಮ್ಮನ ಮಗನ ಕರ್ಕೊಂಬಂದು ಆಟ ಆಡಿಸ್ತಿದ್ಲು. ಕರ್ಕೊಂಡು ಹೋಗಕ್ಕಂತನ ಬಂದ್ಲು. ನಾನು ನನ್ನ ಹೆಂಡತಿಗೆ ಹೇಳ್ಕೊಟ್ಟೆ, ಕೇಳಿ ನೋಡು ನಾನು ಒಳಗಿರ್ತೀನಿ ಅಂತನ. ಅದಕ್ಕೆ ನನ್ನ ಹೆಂಡತಿ ಕೇಳಿಳು, ಹಂಗಂತ ಹೇಳಿಳು ಸಾವ್ಕಾರ್ರಿ. ಹ್ಞೂ, ಅದಕ್ಕೆ ನಮ್ಮ ಅಂತಗಿಂದ ಇಲ್ಲಿಗಾನ ಓಡೋಡ್ ಬಂದೆ. ಹ್ಞೂ.
ಹೌದೇನ್ಲ ತಿಪ್ಪೆ? ಅಂದ್ರೆ ನನ್ನ ಹತ್ರ ಕಿತ್ಕೊಂಡಿರೋ ಹೊಲ್ದಾಗೆ ಇನ್ನೂ ನಿಧಿ ಸಿಗುತ್ತಂತ?
ಹೌದು ಸಾವ್ಕಾರ್ರೆ, ನಡೀರಿ ನೋಡ್ಕೊಂಬರೋಣ ಹೊಲನ ಒಂದ್ಸಲನ.
ಏನ್ಲ ಇದು ಅದೃಷ್ಟ ಅಂದರೆ ಸೀನಪ್ಪಂದು ಆ ಲಸ್ಮಕ್ಕಂದು ನೋಡ್ಲಾ, ನಮ್ಮ ಹತ್ರ ಬಿಟ್ಟಿಯಾಗಿ ಹೊಲಾನು ಕಿತ್ಕೊಂಡ್ರು, ಈಗ ನನ್ನ ಸಾಲನ ಅದ್ರಂಗೆ ಸಿಕ್ಕಿರೋ ನಿಧಿಯಾಗಿ ತೀರಿಸ್ಬಿಟ್ಟವ್ರಲ್ಲ. ಬಾ ಬಾ, ಹೊಲ್ದಕ್ಕೆ ಹೋಗಿ ನೋಡ್ಕೊಂಬರೋಣ. ಅಂದರೆ ಎಲ್ಲಿ ಅಂತೆ?
ಅದೇ ಖಾಲಿ ಜಮೀನ್ ಐತಲ್ಲ, ಅದ್ರ ಪಕ್ಕದಾಗಂತೆ. ಆ ಖಾಲಿ ಜಮೀನಾಗುನು ಎಲ್ಲನ ನಿಧಿ ಐತಿ ಅಂತನ ಹೇಳೋರೆ ಅಂತನ ಹೇಳ್ತಿದ್ಲ ಯಮ್ಮ.
ಸರಿ ಬಾ, ಹೊಲ್ದ ಕಡೆಗೆ ಹೋಗಿ ನೋಡ್ಕೊಂಬರೋಣ ಅದೇಲಿ.
ಸಾವ್ಕಾರ್ರೆ, ಅಲ್ಲಿ ಖಾಲಿ ಜಮೀನ್ ಐತಲ್ಲ, ನಡೀರಿ ನೋಡ್ಕೊಂಬರೋಣ ಒಂದ್ಸಲನ.
ಏನ್ಲ ತಿಮ್ಮ, ಏನ್ಲ ಮಾಡ್ತಾ ಇದ್ಯಾ? ಎಮ್ಮೆಗಳಿಗೆಲ್ಲ ನೀರು ಕುಡಿಸ್ತೇನೋ, ದನಗಳಿಗೂ ಎಲ್ಲನ?
ಸಾವ್ಕಾರ್ರೆ, ಎಲ್ಲ ನೀರು ಕುಡಿಸಿ ಈಗಿನ ಗುಡ್ಲಕ್ಕೆಲ್ಲ ಕಟ್ಟಾಕ್ ಬಂದೆ. ಹಾಂ, ಎಲ್ಲಿಗೆ ಹೋಗ್ತೀರಾ ಸಾವ್ಕಾರ್ರೆ?
ಹೌದಾ, ಸರಿ ಸರಿ, ಅಲ್ಲೇ ಉಂಡು ಬಂದ? ಊಟ ಮಾಡಿದ್ಯಾ ತಾನೇ?
ಇನ್ನೂ ಇಲ್ಲ ಸಾವ್ಕಾರ್ರೆ, ಈಗ ಹೋಗಿ ಉಂಡು ಬರ್ತೀನಿ ಹೇಳ್ರಿ ಮಂತಕ್ಕೆ ಹೋಗಿ.
ಸರಿ ಸರಿ ಆಯಿತು, ಹೋಗಿ ಉಂಡು ಬರಕ್ಕೆ ಹೋಗಿ, ನಾವು ಇಲ್ಲೇನೆ ಹೋಗಿ ಬರ್ತೀವಿ. ಅಲ್ಲಿ ಸೀನಪ್ಪರಲ್ಲನ ನೋಡ್ಕೊಂಬರ್ಬೇಕು, ಯಾಕನ ಹೋಗಿ ನೋಡ್ಕೊಂಬರ್ತೀವಿ, ಹೋಗಿ ಹೋಗು.
ಸರಿ ಸಾವ್ಕಾರ್ರೆ, ಆಯಿತು.
ಅಲ್ಲಲ್ಲ ತಿಮ್ಮ, ನಿನಗೆ ಇಟ್ಟೊಂದು ವಯಸ್ಸಾತು, ಮದುವೆ ಗಿದ್ವೆ ಆಗಬೇಕು ಅಂತ ಆಸೆ ಇಲ್ವೇನ್ಲ? ಹಾಂ.
ಅಯ್ಯೋ ಸಾವ್ಕಾರ್ರೆ, ನಮ್ಮಂತರ್ಗೆ ಮದುವೆ ಗಿದ್ವೆ ಯಾಕೆ ಹೇಳ್ರಿ? ನಾನು ಹಿಂಗೆ ಸಾಯತಕನ ನಿಮ್ಮ ಹೊಲ್ದಾಗೆ ನಿಮ್ಮ ಎಮ್ಮೆಗಳು ದನಗಳ್ನು ಎಲ್ಲ ನೋಡ್ಕೊಂಡು ಹಿಂಗೆ ಇರ್ತೀನಿ ಬಿಡ್ರಿ ಸಾವ್ಕಾರ್ರೆ. ನನಗೆ ಯಾವ ಮದುವೆ ಬೇಡ, ಏನು ಬೇಡ. ನನಗೆ ತಿಮ್ಮ ಕೆಟ್ಟಿಲ್ಲ, ಏನು ಮದುವೆ ಮಾಡ್ಕೊಂಡು ಅವಳನ್ನ ಎಲ್ಲಿಂದ ಸಾಕನ ನಾನು ಹೇಳ್ರಿ? ಹಾಂ, ಏನೂ ಬೇಡ.
ಸರಿನಪ್ಪ, ನಿನ್ನಿಷ್ಟ. ಹಾಂ, ನೀನು ಹೆಂಗ ಒಂಟಿ ಆಗಿದ್ದೇನೆ, ಸುಖವಾಗಿದ್ದೀಯ, ನಿನ್ನ ಪಾಡಿಗೆ ನಿನ್ನ ಕೆಲಸ ಮಾಡ್ಕೊಂಡು ಹೆಂಗೋ ಅತ್ಲಾಗೆ. ಮದುವೆ ಮಾಡಿದ್ರೆ ಜಂಜಾಟ, ಸಂಸಾರ, ಅದು ಇದು ಆಳ ಮೂಳ. ಹಾಂ, ನಂದು ತಿಪ್ಪೇದು ನೋಡು ಹೆಂಗಾಗೈತಿ ಇವಾಗ. ಕತ್ಲಾಗ ಹೊಟ್ಟತ್ಗೆ ಮನೆಗೆ ಹೋಗ್ಬೇಕು, ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತಾರೆ. ಹಾಂ, ಮನೆಗೆ ಸಾಮಾನಿಲ್ಲ ಅಂದರೆ ಅದನ್ನ ತರಲಿಲ್ಲ ಇದನ್ನ ತರಲಿಲ್ಲ ಅಂತಾರೆ. ನಿಂದೇ ಒಳ್ಳೇದತ್ತಾಗೆ, ಮದುವೆ ಆಗ್ದಂಗೆ ಅತ್ಲಾಗೆ ಸುಖವಾಗಿದ್ದೀಯ. ಮದುವೆ ಆದನ್ಗೆ ನೂರೆಂಟು ತೊಂದರೆ, ಮದುವೆ ಆಗದೆ ಇರೋನ್ಗೆ ಒಂದೇ ತೊಂದರೆ, ಮದುವೆ ಆಗಿಲ್ಲ ಅನ್ನೋದೇ ಒಂದೇ ಒಂದು ಚಿಂತೆ. ಮದುವೆ ಆದರೆ ನೂರೆಂಟು ಚಿಂತೆಗಳು ಕಾಡ್ತಾವಂತೆ. ನಿಂದೇ ಒಂಥರ ಒಳ್ಳೇದು. ನಡಿ.
ಹೌದು ಸಾವ್ಕಾರ್ರೆ, ಅದಕ್ಕೆ ನಾನು ಮೊದಲೇ ಯಾತು ಇಲ್ದಿರ ಗತಿ ಇಲ್ದಿರನು ಸುಮ್ಮನೆ ಯಾಕೆ ಕಟ್ಕೊಂಡು ನಾನು ಕಟ್ಕೊಂಡು ಅವ್ರು ಯಾಕೆ ಅನುಭವಿಸೋದು, ನಾನು ಅನುಭವಿಸೋದೇ ಸಾಕು ಅಂತ ಆಗಿಲ್ಲ. ಹಾಂ, ಹೋಗ್ಲಿ ಬಿಡ್ರಿ ಅತ್ಲಾಗೆ. ನೀವು ಹೆಂಗೋ ಅತ್ಲಾಗೆ ನನಗೆ ಕೆಲಸ ಕೊಟ್ಟು ಕಾಪಾಡ್ತಾ ಇದ್ದೀರಾ, ಸಾಕು. ನಾನು ಹಿಂಗೆ ಸಾಯತಕ ನಿಮ್ಮ ಸೇವೆ ಮಾಡ್ಕೊಂಡೇ ಇದ್ಬಿಡ್ತೀನಿ.
ತಿಮ್ಮ, ನೀ ಎತ್ತಿನ ಮನುಷ್ಯ. ಹಾಂ ನೋಡು, ಮದುವೆ ಆದರೆ ಹೆಂಡ್ತಿನ ಸಾಕ್ಬೇಕಾಗುತ್ತೆ ಅಂತಾನ ಮದುವೆ ಆಗದೆ ಬೇಡ ಅಂತ ತಿಳ್ಕೊಬಿಟ್ಟವನೆ. ಅವನಂಗೆ ಇರ್ಬೇಕಾಗಿತ್ತು, ಚೆನ್ನಾಗಿರೋದತ್ತ.
ಸಾವ್ಕಾರ್ರೆ, ನೀವು ಒಬ್ರು ಸಾಲದು ಅಂತನ ಇಬ್ರಿಬ್ರನ್ನ ಕಟ್ಕೊಂಡಿದ್ದೀರಾ, ಆದ್ರೆ ತಿಮ್ಮಂಗ್ ಮಾತ್ರ ನಾ ಮದ್ವೆ ಆಗದೆ ಇರೋದೇ ಒಳ್ಳೇದು ಅಂತ ಹೇಳ್ತಾ ಇದ್ದೀರಾ. ಇದು ಅನ್ಯಾಯ ಅಲ್ವಾ ಸಾವ್ಕಾರ್ರೆ? ನಿಮ್ಗೂ ಅನ್ಯಾಯ, ತಿಮ್ಮಂಗೂ ಅನ್ಯಾಯನಾ? ನೀವು ಮಾತ್ರ ಇಬ್ಬಿಬ್ರನ್ನ ಮದ್ವೆ ಆಗಿದ್ದೀರಾ.
ಕೇನೀಗ ನೀನು ಇನ್ನೊಂದು ಕಟ್ಕೊಂಬಂಗಿದ್ರೆ ಕಟ್ಕೆ. ಹಾಂ, ನಾನೇನು ಬೇಡ ಅಂತೀನ? ಬೇಕು ಅಂದರೆ ಎಲ್ಲ ನಾನು ನೋಡಿ ಗಂಟು ಹಾಕ್ತೀನಿ ನಾನೇನೆ. ಇನ್ನೊಂದು ಮದುವೆ ಆಗ್ತೀಯೇನು?
ಇನ್ನೊಂದ? ಅಯ್ಯೋ ಸಾವ್ಕಾರ್ರೆ, ಒಂದ್ ಮದ್ವೆ ಆಗಿನೇ ಅನುಭವಿಸ್ತಾ ಇದೀನಿ, ಇನ್ನ ಇನ್ನೊಬ್ಬಳ್ ಕಟ್ಕೊಂಡು ನರಕ ನರಕ ಅನುಭವಿಸು ಅಂತೀರಾ? ನಿಮ್ಮನ್ ನೋಡಿದ ಮೇಲೂ ನಾನು ಇನ್ನೊಂದು ಮದ್ವೆ ಆದ್ರೆ ನನಗೆ ಬುದ್ಧಿ ಇಲ್ಲ ಅಂತ ಅನ್ಕೊಂತಾರೆ. ನಡೀರಿ ಸುಮ್ಮನೆ, ನೀವು ಅನುಭವಿಸ್ತಾ ಇರೋದೇ ಸಾಕು.
ಹಾ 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 ಹಾ, ಬೊಲ್ ನನ್ನ ಮಗ, ನಾನು ಅನ್ಭವಿಸ್ತಾ ಇರೋದು ನೋಡಿ ನೀನು ಇನ್ನೊಂದು ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ಯಾ? ಏನಾನ ನಾನು ಇಬ್ರು ಹೆಂಡ್ತಿರ್ ಜೊತೆಗೂ ಚೆನ್ನಾಗಿದ್ದಿದ್ರೆ ನೀನು ಇನ್ನೊಂದು ಕಟ್ಕೊಂತಿದ್ದೋ ಏನೋ ಅಲ್ವೇನ್ಲ ತಿಪ್ಪೆ? ಹಾಂ.
ಅಯ್ಯೋ ಹೋಗ್ರಿ ಸಾವ್ಕಾರ್ರೆ, ನನಗೆ ನಾಚಿಕೆ ಆಗುತ್ತೆ, ನೀವು ಏನೇನೋ ಮಾತಾಡ್ತೀರಾ. ಸುಮ್ಮನೆ ನಡೀರಿ.
ಆಹಾ ಹಾ, ನಾಸ್ಕೆ ನೋಡು, ನಾಸ್ಕೆನ ಅಲ್ಕಿಸಿತಾನೆ. ಇನ್ನೊಬ್ಬಳನ್ನ ತಂದು ಕಟ್ತೀನಿ ಅಂದೇಡ್ಕೇನಿ. ನಾನು ಸುಮ್ಮನೆ ಹೇಳಿದ್ದು, ಬಾರೋ ಸುಮ್ಮನೆ ಬಾ. ಅಲ್ಲ, ಒಬ್ಬಳನ್ನ ಕಟ್ಕೊಂಡೆ ಅವಳನ್ನೇ ಸಾಕಕ್ಕೆ ಒದ್ದಾಡ್ತಾ ಇದೀಯಾ, ಇನ್ನೊಬ್ಬಳನ್ನ ಕಟ್ಕೊಂಡ್ರೆ ಅಷ್ಟೇನೆ, ನೀನು ಸಮಾಧಿ ಆಗ್ಬೇಕಾಗುತ್ತೆ. ಹಾಂ, ಇಬ್ರು ಮಧ್ಯದಾಗ ಸಿಗಾಕೊಂಡು ಬಾ ಮುಚ್ಕೊಂಡು.
ಸಾವುಕಾರ ಒಬ್ರು ಮದುವೆ ಆಗಂಗಿದೆ, ನಾನೇ ನೋಡ್ತೀನಿ ಇನ್ನೊಂದು ಅಂತ ಇವರೇ ಹೇಳ್ತಾರೆ, ತಿರ್ಗಾ ಇವರೇ ಮಕ್ಕೋಗಿತಾರೆ, ಒಬ್ಬಳನ್ನೇ ನೋಡ್ಕೊಂಬಕ್ಕಾಗಲ್ಲ ಅಂತಾನೆ.
ಸಾಕು ಬಾರೋ ಬಾ, ಅಲ್ಲೇ ಕನಸು ಕಾಣಬೇಡ. ಇನ್ನೊಂದು ಮದುವೆ ಆಗಕ್ಕೂ ಆಗಲ್ಲ ನೀನು, ನಿನ್ನ ಹೆಂಡ್ತಿ ಬಿಡೋದು ಇಲ್ಲ. ಹಾಂ, ಹಂಗೆ ನಾನು ಇನ್ನೊಂದು ಮದುವೆ ಆದರೆ ಮನೆಯಿಂದ ಹೊರಗಾಗ್ತಾಳೆ ನಿನ್ನ ಹೆಂಡ್ತಿ. ಬಾ. ಇದೇ ಅಲ್ವೇನ್ಲಾ ತಿಪ್ಪೆ ಆ ಸೀನಪ್ಪರ್ ಹೊಲ?
ಸಾವುಕಾರ್ರೆ, ಇಲ್ಲೇ ಅಂತೆ ಏನೋ ನಿಧಿ ಏನೋ ಇರೋದು, ಏನೋ ಶಾಸ್ತ್ರದಾಗ ಏಳೆಯವರಂತೆ ನಿಧಿ ಸಿಗುತ್ತೆ ಅಂತನಾ. ಆದ್ರೆ ಅವ್ರ ಹತ್ರ ಹೊಲ ಗೇಸಕ್ಕೆ ದುಡ್ಡಿಲ್ವಂತೆ. ಈಗ ಅದನ್ನೆಲ್ಲ ಹೊಲ ಗೇಸಿರೋ ನಿಧಿ ಸಿಗುತ್ತೋ ಇಲ್ವೋ ಯಾರಿಗ್ ಗೊತ್ತು. ಅದಕ್ಕೆ ನಾವು ಏನು ಹುಡ್ಕಕ್ ಪಡ್ಕಕ್ ಹೋಗಲ್ಲ, ಸಾಕು ನಮ್ಮ ಸಾಲ ತೀರೈತಲ್ಲ ಅಂತನ ಅಯ್ಯಮ್ಮ ಹೇಳ್ತಿತ್ತು ಲಸ್ಮಕ್ಕ. ಹ್ಞೂ.
ಹೌದಾ? ಹಂಗಾದ್ರೆ ಈ ಹೊಲನೆಲ್ಲನ ಒಂದ್ಸಲ ಟ್ಯಾಕ್ಟ್ರಿಲಿ ಗೇಯಿಸ್ಬಿಟ್ರೆ ನಿಧಿ ಸಿಗ್ಬೋದು ಅನ್ಸುತ್ತೆ ಅಲ್ವಾ? ಹಾಂ.
ಹ್ಞೂ ಸಾವ್ಕಾರ್ರೆ, ಸಿಗುತ್ತೆ.
ಹೌದಾ? ಹಂಗಾದ್ರೆ ಈ ಟ್ಯಾಕ್ಟ್ರಿ ಒಂದು ರಾತ್ರಿಗೆ ಯಾರಿಗೂ ಗೊತ್ತಾಗ್ದಂಗೆ ಟ್ಯಾಕ್ಟ್ರಿ ತಗೊಂಬಂದು ಹೊಲನೆಲ್ಲ ಗೇಯಿಸ್ಬಿಡೋಣ. ಎಲ್ಲಿ ನಿಧಿ ಇದ್ರೂ ನಮಗೆ ಸಿಗುತ್ತೆ.
ಅಯ್ಯೋ ಸಾವ್ಕಾರ್ರೆ, ಆಮೇಲೆ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಹಾ, ಸುಮ್ಮನೆ ಅವ್ರು ಹೊಲ ಗೇಸ್ ಕೊಟ್ಟಂಗಾಗುತ್ತೆ ನೀವು. ಹಾ.
ಅಯ್ಯೋ ಪರವಾಗಿಲ್ಲ ಬಿಡಲ್ಲ, ಹೋದ್ರೆ ಹೋಗ್ಲೇಳು, ಏನು ನಂದೇನು ಮಸ್ತಾಗೈತೆ. ಒಂದಿಷ್ಟು ಈ ಜಮೀನ ಹೊಲ ಉಳುಮೆ ಮಾಡಿಸಿದ್ರೆ ನಂದೇನು ಹೋಗಂಗಿಲ್ಲ. ಆದರೆ ಅವ್ರೇನಾದರೂ ಉಳುಮೆ ಮಾಡಿಸಿ ಅವ್ರ ಕೈಗೆ ನಿಧಿ ಸಿಕ್ಕಿದ್ರೆ ಏನನ ಇನ್ನೂ ಜಾಸ್ತಿ ನಿಧಿ ಸಿಕ್ಕಿ ನನಗಿನ್ನ ಶ್ರೀಮಂತರಾಗ್ಬಿಟ್ರೆ ಅಲಸ್ಮಕ್ಕ ಸೀನಪ್ಪನು. ಅದಕ್ಕೇನೆ ನಾನೇ ಉಳುಮೆ ಮಾಡಿಸಿ ಆ ನಿಧಿನ ನಾನೇ ತಗೊಂಡ್ರೆ ನಾನು ಇನ್ನ ಜಾಸ್ತಿ ಸಾವ್ಕಾರ ಆಗ್ಬೋದು ಅಲ್ವೇನ್ಲ? ಹಾಂ.
ಹೌದು ಸಾವ್ಕಾರ್ರೆ, ನೀವು ಹೇಳ್ತಾ ಇರೋದು ನಿಜನೇ. ಅವ್ರಿಗೆ ನನ್ನ ನಿಧಿ ಸಿಕ್ಕಿ ಸಾವ್ಕಾರ ಆದ್ರಂದ್ರೆ ಆ ಲಸ್ಮಕ್ಕು ಹಿಡಿಯಕ್ಕಾಗಲ್ಲ. ಈಗಲೇ ಮೆರ್ದಾಡ್ತಾ ಇದ್ದಾಳೆ 5 ಎಕರೆ ಜಮೀನು ನಿಧಿ ತಗ ಬಂದಿರೋದಕ್ಕೇನೆ. ಇನ್ನ ನಿಧಿ ಸಿಕ್ಕಿ ಅವ್ರೇನ ಶ್ರೀಮಂತರ ಆದ್ರು ಅಂದ್ರೆ ನೀವು ಅವಳ ಮುಂದೆ ನಿಲ್ಲಕ್ಕಾಗಲ್ಲ. ಹಾ, ನೀವು ಒಳ್ಳೆ ಉಪಾಯನೇ ಹುಡ್ಕಿದಿರ. ಮೊದಲು ನಿಧಿ ಎಲ್ಲೈತಿ ಅಂತ ನಾ ಗೊತ್ತಾಗ್ಬೇಕು ಅಂದ್ರೆ ಟ್ಯಾಕ್ಟ್ರಿ ಕರ್ಸಿ ಹೊಲ ಉಳ್ಮೆ ಮಾಡ್ಸ್ರಿ. ಹಾ.
ಸರಿ ಆತು ಬಾ, ಇವತ್ತು ರಾತ್ರಿನೇನೆ ಈ ಹೊಲ ಉಳುಮೆ ಮಾಡಿಸ್ಬಿಡೋಣ ಟ್ಯಾಕ್ಟ್ರಿ ಕರ್ಕೊಂಬಂದು. ಹ್ಞೂ, ಆ ನಿಧಿ ಎಲ್ಲಿದ್ರು ನಮಗೆ ಸಿಗಬೇಕು, ಅವರಿಗಂತೂ ಸಿಗಕ್ಕೆ ಬಿಡಬಾರ್ದು. ನಮಗೆ ಸಿಗದಿದ್ರು ಪರವಾಗಿಲ್ಲ, ಅವ್ರಿಗೆ ಮಾತ್ರ ಸಿಗಬಾರ್ದು ಅಷ್ಟೇನೆ. ಎಲ್ಲಿದ್ರು ನೋಡೋಣ ಬಾ.
ಹ್ಞೂ ಸಾವ್ಕಾರ್ರೆ, ಅವ್ರಿಗೆ ಮಾತ್ರ ಸಿಗಬಾರ್ದು, ನಿಮಗೆ ಸಿಕ್ಕರೆ ಸಿಗಲಿ. ಹಾಂ ನಡೀರಿ, ಟ್ಯಾಕ್ಟ್ರಿನ ಕರ್ಕೊಬರೋಣ. ಯಾರು ತಗೋ ಏನು ಹೇಳಕ್ ಹೋಗ್ಬೇಡ್ರಿ, ಟ್ಯಾಕ್ಟ್ರಿ ಅವನಿಗೂ ಅಷ್ಟೇನೆ, ಎಲ್ಲಿ ಯಾರು ಹೊಲ ಅಂತಾನು ಹೇಳ್ಬೇಡ್ರಿ. ಸುಮ್ಮನೆ ಕರ್ಕೊಂಬಂದು ರಾತ್ರಿಗೆ ಗೇಯಿಸ್ಬೇಡ್ರಿ. ಹಾಂ ನೋಡೋಣ, ನಾನು ಬರ್ತೀನಿ.
ಸರಿ ಆಯಿತು ಬಾ, ಈಗಲೇ ಹೋಗಿ ಟ್ಯಾಕ್ಟ್ರಿನ ಹತ್ರ ಮಾತಾಡ್ಕಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.